ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಾವು ಎಲ್ಲೂ ಕೈಕಾಲುಗಳನ್ನ ಆಡ್ಸೋದೇ ಇಲ್ಲ. ಎಲ್ಲ ಭಾರ ನಮ್ಮ ಕುತ್ತಿಗೆ ಮೇಲೆ, ನಮ್ಮ ಭುಜಗಳ ಮೇಲೆ ಕೂತ್ಕೊಂಡ್ಬಿಟ್ಟಿರುತ್ತೆ. ಅದನ್ನೆಲ್ಲವನ್ನ ಆಚೆ ಹಾಕ್ಬೇಕು. ನಾವ್ ಇವಾಗ ಯಾವಾಗ ಈ ತರ ವ್ಯಾಯಾಮವನ್ನ ಮಾಡ್ತೀವೋ ಅವಾಗ ಇಲ್ಲಿರ್ತಕ್ಕಂಥ ಭಾರ, ನೋವು, ಹಿಂಸೆ ಎಲ್ಲ ಆಚೆ ಹೋಗುತ್ತೆ ಉಸಿರಿನ ಮುಖಾಂತರ. ಉಸಿರಿನ ಮುಖಾಂತರ ಅರ್ಥ ಮಾಡ್ಕೊಳ್ಳಿ. ನಮ್ದು ಏನೇ ಕಷ್ಟ ಇದ್ರು ನೋವಿದ್ರು ನಮ್ಮ ಉಸಿರಿನ ಮುಖಾಂತರ ಆಚೆ ಹಾಕ್ಬೇಕು, ಅಥವಾ ನಮ್ಮ ಕಣ್ಣೀರಿನ ಮುಖಾಂತರ ಆಚೆ ಹಾಕ್ಬೇಕು, ಅಥವಾ ಬೆವರಿನ ಮುಖಾಂತರ ಆಚೆ ಹಾಕ್ಬೇಕು. ಇಲ್ಲ ಅಂದ್ರೆ ನಾವ್ ಹಂಗೆ ಇಟ್ಕೊಂಡಿದ್ರೆ ಅದು ಒಳಗಡೆನೆ ಸೇರ್ಕೊಂಡು ಒಂಥರ ಏನೋ ಗೊಬ್ಬರ ಆಗೋಗಿರ್ತಾ ಇತ್ತು. ಡಸ್ಟ್ಬಿನ್ ನಮ್ಮ ದೇಹ, ಅದ್ರೊಳಗಡೆ ಆ ಗೊಬ್ಬರನೆಲ್ಲ ತುಂಬಿಸ್ಕೊಂಡು ನಮ್ಗೆ ನೋವಾಗ್ತಾ ಇರುತ್ತೆ, ಆಗ್ಬೇಕಾಗಿರೋ ಕೆಲ್ಸ ಆಗೋದಿಲ್ಲ. ಅಷ್ಟೆಲ್ಲ ಇರುತ್ತೆ. ನಮ್ಮ ಮೆದುಳಿನಲ್ಲಿರ್ತಕ್ಕಂಥ ಕೆಟ್ಟ ಆಲೋಚನೆಗಳು ನಮ್ಮ ದೇಹದ ಮೇಲೆ ಅಷ್ಟು ಪರಿಣಾಮವನ್ನು ಬೀರ್ತಾ ಇರುತ್ತೆ. ಒಂದು ಕಡ್ಡಿ ಇರುತ್ತಲ್ವಾ, ಇಂಥದ್ದು ಈ ಮುಳ್ ಮುಳ್ ತರ ಇರುತ್ತೆ ಕಡ್ಡಿಗಳಲ್ಲಿ, ಆ ಕ ಏನಂತಾರೆ ಕಂಟು ಅಂತ ಹೇಳ್ತೀವಿ. ಅದನ್ನ ತಗೊಂಡ್ ಚೆನ್ನಾಗಿ ಹಿಂಗ್ ರಬ್ ಮಾಡ್ಕೊಂತಾ ಇರ್ಬೇಕು ಅವಾಗ ಅವಾಗ, ಅಕ್ಯುಪ್ರೆಷರ್. ಅದಕ್ಕೆ ಹಿಂದಿನ ಕಾಲದಲ್ಲಿ ಕಡ್ಗೋಲ್ ಮಜ್ಜಿಗೆ ಕಡಿತಾ ಇದ್ರಲ್ಲ ಅದು, ಆ ನೀರ್ ಸೇರ್ತಾ ಇದ್ರಲ್ಲ ಹಗ್ಗ, ಆಮೇಲೆ ಕುಟ್ಟುತ್ತಾ ಇದ್ರು, ಬೀಸ್ತಾ ಇದ್ರು, ಅದೆಲ್ಲ ಪ್ರೆಷರ್ ಕೊಡ್ತಾ ಇತ್ತು. ಆ ಪ್ರೆಷರ್ ಇಂದಾನೇ ಸಂಬಂಧಗಳಲ್ಲಿ ಸುಧಾರಣೆ ಆಗ್ತಿತ್ತು. ಅಂದ್ರೆ ತಾಳ್ಮೆ ಬರ್ತಿತ್ತು, ಸಮಾಧಾನ ಇರ್ತಿತ್ತು, ಕೋಪ ಇರ್ತಾ ಇರ್ಲಿಲ್ಲ, ಹಿಂಸೆ ಆಗ್ತಾ ಇರ್ಲಿಲ್ಲ, ನೋವಿರ್ತಾ ಇರ್ಲಿಲ್ಲ. ಅದೆಲ್ಲ ಅದ್ರಿಂದ ಆಚೆ ಹೋಗ್ಬಿಡ್ತಾ ಇತ್ತು. ಇವಾಗ ನಾವ್ ಅದೆಲ್ಲ ಮಾಡಲ್ಲ ನೋಡ್ರಿ, ಅದಕ್ಕೆ ಎಲ್ಲ ಒಳಗಡೆನೆ ಇಟ್ಕೊಂಡಿರ್ತೀವಿ. ಅದೆಲ್ಲ ತುಂಬಾ ಒಳ್ಳೇದಿತ್ತು ಹೆಣ್ಣು ಮಕ್ಳಿಗೆ, ಗರ್ಭಕೋಶಕ್ಕೆ ಸಂಬಂಧಪಟ್ಟಂತ ಎಲ್ಲಾ ತೊಂದರೆಗಳು ನಿವಾರಣೆ ಆಗ್ತಿತ್ತು ಅದ್ರಿಂದ. ಈಗ ನಾವ್ ಯಾವ್ದು ಮಾಡಲ್ಲ, ನಮ್ಗೆ ಅಲ್ಲಿ ಹೊಟ್ಟೆಗೆ ತುಂಬಾ ನೋವುಗಳು ಅದು ಇದು ತೊಂದರೆಗಳು ಕಾಣಿಸ್ತಾನೆ ಇರುತ್ತೆ. ಮುಟ್ಟಿಗೆ ಸಂಬಂಧಪಟ್ಟಂತ ಎಷ್ಟೋ ಬೆನ್ನಿಗೆ ಸಂಬಂಧಪಟ್ಟ ತೊಂದರೆಗಳು ಕಾಣಿಸ್ಕೊಳ್ತಾ ಇರುತ್ತೆ. ಇದೆಲ್ಲ ಅವಾಗ ಹೆಣ್ಮಕ್ಳು ಮಾಡುವಂತ ಕೆಲ್ಸಗಳು ಇರ್ತಿತ್ತು, ಸಹಜವಾಗಿ ಮಾಡ್ತಾ ಇದ್ರು. ಈಗ ಅದನ್ನ ನಾವು ದುಡ್ಡು ಕೊಟ್ಟು ಮಾಡ್ತಾ ಇರ್ತೀವಿ. ನಮ್ಮ ಅಜ್ಜ ಅಜ್ಜಿ ಅಮ್ಮ ಅಪ್ಪ ಹೇಳಿದ್ದೆಲ್ಲ ಸುಳ್ಳು, ನಾವು ಮಾಡ್ತಿರೋದೇ ಸತ್ಯ. ಆ ಮಟ್ಟಿಗೆ ನಾವು ಯೋಚನೆ ಮಾಡ್ತಾ ಇದೀವಿ ಇವಾಗ. ಅದಕ್ಕೆ ಇಷ್ಟು ಕಾಯಿಲೆಗಳು, ಇಷ್ಟು ಬೇಜಾರು, ನೋವು.